ತಾಳಿಕೋಟೆ ತಾಲೂಕಿನ ಕಲಕೇರಿ ಪೊಲೀಸ್ ಠಾಣೆಯಲ್ಲಿ ಬಕ್ರೀದ್ ಹಬ್ಬದ ಶಾಂತಿ ಸಭೆಯನ್ನು ಮಾಡಲಾಯಿತು. ಕಲಕೇರಿ ಪೊಲೀಸ್ ಠಾಣೆಯ ಪಿಎಸ್ಐ ಸುರೇಶ್ ಮಂಟೂರ್ ಇವರು ಬಕ್ರೀದ್ ಹಬ್ಬದ ಶಾಂತಿ ಸಭೆ ನಿಮಿತ್ತವಾಗಿ ಎಲ್ಲ ಕಲಕೇರಿ ಗ್ರಾಮದ ಮುಸ್ಲಿಂ ಬಾಂಧವರಿಗೆ ಹಾಗೂ ಊರಿನ ಎಲ್ಲ ನಾಗರಿಕರಿಗೆ ಬಕ್ರೀದ್ ಹಬ್ಬವನ್ನು ಶಾಂತಿ ರೀತಿಯಿಂದ ನಡೆಸಬೇಕು, ಯಾವ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ನಾವೆಲ್ಲರೂ ಶಾಂತಿಯಿಂದ ಹಬ್ಬವನ್ನು ಆಚರಿಸಬೇಕು ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಕಲಕೇರಿ ಪೊಲೀಸ್ ಠಾಣೆಯ ಕ್ರೈಂ ಪಿಎಸ್ಐ ಸಂಗಮೇಶ್ ತಳವಾರ್ ಎಲ್ಲ ಊರಿನ ಹಿರಿಯರಿಗೆ, ಮುಸ್ಲಿಂ ಬಾಂಧವರಿಗೆ ಬಕ್ರೀದ್ ಹಬ್ಬದ ನಿಮಿತ್ತವಾಗಿ ತಾವೆಲ್ಲರೂ ಶಾಂತಿ ರೀತಿಯಿಂದ ಹಬ್ಬವನ್ನು ಆಚರಿಸಬೇಕು ಎಂದು ತಿಳಿಸಿಕೊಟ್ಟರು. ಊರಿನ ಮುಖಂಡರಾದ ಜಹಾಂಗೀರ್ ಪಾಷಾ ಸಿರಸಗಿ, ದಾವಲ್ ನಾಯ್ಕೋಡಿ, ರಫೀಕ್ ಮುಲ್ಲಾ, ನಬೀಬ್ಲಾಲ್ ಕ್ಯಾಪ್ಟನ್ ಟೇಲರ್, ಕಾಸಿಂ ಸಾಬ್ ನಾಯ್ಕೋಡಿ, ಪರಶುರಾಮ್ ವಡ್ಡರ್, ಲಾಳಾ ಮಸಾಕ್ ನಾಯ್ಕೋಡಿ, ಚಂದ್ ಪಾಷಾ ಅವಲ್ದಾರ್, ಬಾಪು ದೇಸಾಯಿ, ಇರಗಂಟಿ ಬಡಿಗೇರ್, ಅಜೀಜ್ ಮುಲ್ಲಾ, ಮೈಬೂಬ್ ಮೈಕೋಡಿ, ಹಲವಾರು ಊರಿನ ಎಲ್ಲ ಗಣ್ಯ ವ್ಯಕ್ತಿಗಳು ಹಾಗೂ ಮುಸ್ಲಿಂ ಬಾಂಧವರು ಸೇರಿದಂತೆ ಕಲಕೇರಿ ಪೊಲೀಸ್ ಠಾಣೆಯ ಬಕ್ರೀದ್ ಹಬ್ಬದ ಶಾಂತಿ ಸಭೆಯನ್ನು ನಡೆಸಲಾಯಿತು.